ಬಾಪ, ಇಲ್ಲೇ ಕುಂದ್ರ ಕಟ್ಟಿಗೆ.
ಏನ್ ಕುಂದಿರ್ತಾನ? ಬಾಳ ದಿನ ಬಂದು ಎಣ್ಣೆ ಏನ್ ಏನ್ ಮಾಡ್ತದ ಕುಂತ್ರಣ ಮತ್ತೆ.
ಏ ತರ್ಸಮ್ಮ, ನಿನ್ಕಿನ ಹೆಚ್ಚಿಂದ ಬಾಳ ದಿನಕ್ ಬಂದಿದ್ದಿ, ನಿನ್ಕಿನ ಹೆಚ್ಚಿನ ನಮ್ಮ ಹುಡುಗ ನಾ ಫೋನ್ ಮಾಡ್ತೀನಿ, ಅಲ್ಲಿ ಕುಂದ್ರಮ್ ನಡಿ.
ಆಯ್ತಣ್ಣ ಮತ್ತೆ. ಆಯ್ತಣ್ಣ.
ನಡಿ, ಇಲ್ಲೇ ಹಾಕೋ.
ಆಯ್ತು, ಸ್ವಲ್ಪ ಗಾಡಿ.
ಏನೋ ತರ್ಸ್ಲ ಮತ್ ಮಾಲು.
ತರ್ಸೋಣ ಮತ್ತೆ, ಬಾಳ ದಿನಕ್ ಬಂದಿನಿ.
ಹ್ಮ್. ಹಲೋ ರಫಿ.
ಏನ್ ಸೌಕರ?
ಮತ್ತೆ ಒಂದ್ ಎಂ ಸಿ ಸಿ, ಒಂದ್ I B, ಒಂದು ಬೀರ್ ಅಂತ ಹಿಡ್ಕೊಂಬಪ್ಪ, ನಿನಗ್ ಬೀರ್ ಆತು.
ಅಣ್ಣ ಹಂಗೆ ಅಣ್ಣ, ಸಿಗರೇಟ್ ತಗೊಂಬಂದಿ ಅಣ್ಣ.
ಹ್ಮ್, ಒಂದ್ ಅರ್ಧ ಪ್ಯಾಕ್ ಸಿಗರೇಟು, ಸ್ನ್ಯಾಕ್ಸ್ ಎಲ್ಲ ತಂದ್ಬಿಡಪ್ಪ ರಫಿ ಇಲ್ಲೇ.
ಆಯ್ತು ತಗೋಣ, ಎಲ್ಲಿಗೆ ಬರೋಣ ಅಣ್ಣ?
ಹಾ, ಡ್ರಾಪಿಗೆ ಏಳ್ನೂರ ಐವತ್ತಾವ ಹಾಕ್ತೀನಿ.
ಅಣ್ಣ
ಬಾಳ ಜೋಪಾನ್ ತಾಂಬ ಮತ್ತೆ. ಆ?
ಏ ತರ್ತಣ, ನಾನು ಗೊತ್ತಿಲ್ಲ ಹೆಂಗ್ ತರ್ತ ಗೊತ್ತದಿಲ್ಲ.
ಒಂದ್ ರೂಪಾಯಿ ಇಲ್ಲ ನೋಡು, ಬಾಳ ಜೋಪಾನ್ ತಾಂಬ.
ಏ ತರ್ತಣ, ನಿನ್ಗೆಲ್ಲ ಯಾಕ, ನಾನೆಲ್ಲ ತಂದ್ ಕೊಡ್ತೀನಿ.
ಆಯ್ತ ಆಯ್ತು, ಹಾ, ಬಾ ಜಲ್ದಿ ಬಾ.
ಹಾ
ಅಣ್ಣ ನೀರ್ ನೀರ್ ಅಣ್ಣ ನೀರು ಹೇಳಿ.
ಹೇಳಿನಿ ಹೇಳಿ ಹೇಳಿ. ತಂದೇನ್ ರಫಿ?
ತಂದೆ ನೋಡಪ್ಪ.
ಜೋಪಾನ್ ಬಾ, ನಿಧಾನ ತಾಂಬ, ನಿಧಾನ ತಾಂಬ, ಇಲ್ಲಿಡು. ಬೇಡ ಬೇಡ, ನಮ್ ರಫಿ ಎಲ್ಲ ತರ್ತಾನ, ಒಂದ್ಸಾರಿ ಹೇಳಿದ್ರೆ ಆಯ್ತಪ್ಪ.
ಸಿಗರೇಟ್
ಚಲೋ ತಂದನಣ್ಣ, ಚಲೋ ತಂದಾನ ಅಣ್ಣ. ಏನಣ್ಣ ನಮ್ ಕಡೆ ಬಂದ ಬರೋವಲ್ಲಿ ಏನಿಲ್ಲ.
ಬರ್ತನಪ್ಪ, ನೀವು ಊರಿಗೆ ಬಂದಾಗ ನಾವ್ ಮಾಡ್ಬೇಕು ಧೈರ್ಯ, ನಾವ್ ಮಾಡ್ತೀವಿ, ನಮ್ ಸ- ಕರ್ತವ್ಯ ಅದ.
ಇಲ್ಲಿ ನಿಮ್ ಜಾಸ್ತಿ ಆಯ್ತಣ್ಣ ಖರ್ಚು.
ಅಣ್ಣ, ಸ್ವಲ್ಪ ನೀರ್ ಹಾಕ್ಲಾ?
ಬೇಡ, ಹಾಕ್ಬೇಡ ನೀನು, ಬೇಸ್ ಕುಂದ್ರು, ಹಂಗ ಹೆಣ್ಮಕ್ಳು ಕುಂತಂಗೆ ನಡಪ್ಪ, ಹುಚ್ಚ ಕುಡಿಸಿದ.
ಏನಣ್ಣ ಇದು ದಗದಲ್ಲ ಅಣ್ಣ.
ಏನ್ ಮಾಡ್ತಾಣ, ಮಿಸ್ ಆಯ್ತಣ್ಣ.
ನೀ ನಡ್ಯಪ್ಪ ನಡಿ.